ಫಸ್ಟ್ ಹಾಫ್ ತುಂಬಾ ಕನ್ಫ್ಯೂಷನ್ ಆಗಿತ್ತು, ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಚೆನ್ನಾಗಿತ್ತು ಮೂವಿ.
ರೋಗಿ ತರ ಏನು ಮಾಡಲ್ಲ ತಾನೇ ಬ್ರೋ?
ಎಂಟರ್ಟೈನಿಂಗ್ ಆಗಿದೆ.
ಲವ್ ಸ್ಟೋರಿ ಎಲ್ಲ ಹೇಗನ್ಸ್ತು?
ಲವ್ ಸ್ಟೋರಿ ಚೆನ್ನಾಗಿದೆ.
ಲವ್ ಮಾಡಿದಿರಾ?
ಇಲ್ಲ ಇಲ್ಲ, ಲವ್ ಸ್ಟೋರಿ ಚೆನ್ನಾಗಿದೆ. ಲವ್ ಸ್ಟೋರಿನೂ ಚೆನ್ನಾಗಿದೆ.
ಅರೆ ನಿಮ್ಮ ಲವ್ ಸ್ಟೋರಿ?
ಇಲ್ಲ, ಏನೂ ಇಲ್ಲ, ಝೀರೋ.
ಹೌದು, ತುಂಬ ದಿನ ಆಗೋಯ್ತು ಅಂತ ಅಂತ ಕನ್ನಡ ಸಿನಿಮಾ ಯಾವ ಬರ್ತಾ ಇರಲಿಲ್ಲ ನನಗೂ. ಹುಡುಕ್ತಾ ಇದ್ದೆ, ಯಾವ್ದಕ್ಕೆ ಹೋಗ್ಲಿ ಅದಕ್ಕೆ ಹೋಗ್ಲಿ ಅಂತೆಲ್ಲ ಬರೋರು ಸುಮ್ಮನೆ ಹಂಗೆ ಹೊಂಟೋಗ್ಬಿಡೋರು. ಬಟ್ ಲಾಸ್ಟ್ ಟೈಮು ಭೀಮಾ ಬಂದಿದ್ರು, ಈ ಟೈಮಲ್ಲಿ ಕರಾವಾಗಿ ಕೃಷ್ಣ ಪ್ರಣಯ ಸಖಿ ಅಂತ ಬಂದವ್ರೆ. ಲಾಸ್ಟ್ ಟೈಮಲ್ಲಿ don't worry baby ಚಿನ್ನಮ್ಮ, ಇಲ್ಲಿ ನೋಡುತ್ತಾ ನೋಡುತ್ತಾ ನಾನಂತೂ ಬಿದ್ದೋದೆ ಬಿದ್ದೋದೆ ನೋಡೆ ಚಿನ್ನಮ್ಮ. ಏನೈತೆ ಸಾಂಗು ಅದಕ್ಕೂ. ನಾವು ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ ಗಣೇಶ್ ಸರ್ ಬಗ್ಗೆ ಹೇಳ್ಬೇಕು. ಯಾಕೆಂದ್ರೆ ಯಾವುದೇ ಕಾಂಟ್ರವರ್ಸಿ ಇಲ್ಲದೆ ಏನು ಇಲ್ದರೆ ಆರಾಮಾಗಿ ಬರ್ತಾರೆ, ಪೀಸ ಸಿನಿಮಾ ಮಾಡ್ತಾರೆ, ಹೋಯ್ತಾರೆ. ಈ ಸಿನಿಮಾದಲ್ಲಿ ಹಾಕಿರೋ ಸ್ಟೆಪ್ಗಳು ನೋಡ್ಬಿಟ್ರಂತೂ ನೈಯನ್ ಕಳೆದೋಗ್ಬೇಕು. ಆ ಸಾಂಗಲ್ಲಂತೂ ಸಕ್ಕತ್ ಡ್ಯಾನ್ಸ್ ಮಾಡಿದ್ರೆ. ಇನ್ನೊಂದು ಸಾರ್ ಹೇಳ್ಬೇಕು ಅಂತಂದ್ರೆ ಗಣೇಶ್ ಸರ್ಗೆ ಒಂದು ಫ್ಯಾನ್ಸ್ ಬಸ್ ಐತೆ, ನಮಸ್ಕಾರ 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 ಅನ್ನೋ ಫ್ಯಾನ್ಸ್ ಬೇಸು.
ಆ ಸ್ಮೈಲಿಂಗ್ಗೆ ತುಂಬಾ ಜನ ಇದಾರೆ ಫ್ಯಾನ್.
ಅಯ್ಯೋ ಸುಮ್ಮನೆ ಹಿಂಗೆ ನೋಡ್ತಾ ಇರ್ತಾರೆ, ಹಂಗೆ ಹಿಂಗೆ ಸ್ಮೈಲ್ ಕೊಟ್ಟಾದ್ರೆ ಅದು ಕಳ್ದೋಗ್ಬೇಕು. ಈಗ ಟ್ರೆಂಡಿಂಗ್ ಒಂದು ಸಾಂಗ್ ಕೊಡ್ತೀವಿ ಗೊತ್ತಾ, ಓಡ್ರ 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 ಇದು ಗಣೇಶಣ್ಣ, ಓಡ್ರ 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 ಇದು ಗಣೇಶಣ್ಣ, ಗಣೇಶಣ್ಣ ಬಂದ್ರು ಏ ಎಂಟರ್ಟೈನ್ಮೆಂಟ್ ತಂದ್ರು, ಗಣೇಶಣ್ಣ ಬಂದ್ರು ಏ ಎಂಟರ್ಟೈನ್ಮೆಂಟ್ ತಂದ್ರು, ಫ್ಯಾಮಿಲಿ ಆಡಿಯನ್ಸು ಕೂತ್ಕೊಂಡು ನೋಡಂತ ಸಿನಿಮಾನ ಕೊಟ್ಟವ್ರೆ ಥಿಯೇಟ್ರಿಗೆ ಬಂದ್ರು, ಜೈ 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 ಗಣೇಶಣ್ಣ, ನಗ್ಸಿ ಅಳ್ಸೋ ಹೀರೋ ಅಂದ್ರೆ ನೀವೇನಣ್ಣ. ಸುಮ್ಮನೆ ಹೇಳ್ದೆ ಅಷ್ಟೇ.
ಅಲ್ಲ, ಹೇಳೋದು ಹೇಳ್ಬಿಟ್ಟು ನಗ್ಸಿ ಅಳ್ಸ್ಬಿಡ್ತಾ ಇರ ನೀವು.
ಬಟ್ ಹ್ಞೂ ಸೀರಿಯಸ್ ಹಂಗೆ ಅಲ್ವಾ ಇದು ಇಂಟರ್ವಲ್ ಫಿಲ್ಮ್ ಟೈಮಲ್ಲಿ ಹೆವಿ ಕನ್ಫ್ಯೂಸು. ಡೈರೆಕ್ಟ್ರ್ ಮಾತ್ರ ದಂಡುಪಾಳ್ಯ ಡೈರೆಕ್ಟ್ರ್ ಅಂತೆ, ಸಿಕ್ಕಾಪಟ್ಟೆ ಸ್ಟಾರ್ಟಿಂಗಲ್ಲಿ ಹೆವಿ ಕನ್ಫ್ಯೂಸ್ ಮಾಡಾಕ್ಬಿಟ್ರು. ಏನಪ್ಪ ಇದು ಹಿಂಗೆ ಸಿನಿಮಾ ಅಂತ ಯೋಚನೆ ಮಾಡ್ತಾ ಇದೆ. ಬಟ್ ಹೋಗ್ತಾ ಹೋಗ್ತಾ ಸಖತ್ ಕೊಟ್ಟರು ಸಿನಿಮಾ ಅಂತ ಒಂದು ಚೂರು ಆಗಲ್ಲ ಬೋರು. ಯಾಕಂದ್ರೆ ಅಲ್ಲಿರೋದು ನಮ್ಮ ಗೋಲ್ಡನ್ ಸ್ಟಾರು ಸಖತ್ತಾಗೈತೆ, ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್ ಅಂತ. ಲಾಸ್ಟ್ ಟೈಮು ಭೀಮಾ ಸಿನಿಮಾನ ಎಲ್ಲ ಹುಡುಗರು ಹೋಗಿ ಹೋಗಿ ನೋಡೋರೆ, ಈ ಸಿನಿಮಾನ ಫ್ಯಾಮಿಲಿ ಆಡಿಯನ್ಸ್ ನೋಡಬೇಕು. ಹಂಗೆ ಮುಟ್ಟೋಗಳ ಕೊಟ್ಟವ್ರೆ. ಮುಂಗಾರು ಮಳೆ, ಗಾಳಿಪಟ ಅವೆಲ್ಲ ಆಯ್ತು. ಈಗ ಬಂದ್ಬಿಟ್ಟು ಕೃಷ್ಣ ಪ್ರಣಯ ಸಖಿ ನೋಡ್ಬೇಕು ನೀವು.
ಭೀಮನ ಎ ಸರ್ಟಿಫೈಡ್ ಅಂತ ಹೇಳಿದ್ದಕ್ಕೆ ಅದು ಫ್ಯಾಮಿಲಿ ಜೊತೆ ಹೋಗಕ್ಕಾಗಲ್ಲ, ಇದಕ್ಕೆ ಫ್ಯಾಮಿಲಿ ಜೊತೆನೆ ಬರ್ಬೇಕು ಅಂತ ಹೇಳ್ತಾ ಇದ್ದೀರ.
ಹಾ ಹೌದು, ಈಗ ಭೀಮಾ ಸಿನಿಮಾ ನಾನು ನಮ್ಮ ಫ್ಯಾಮಿಲಿ ಜೊತೆ ಹೋಗಿರಲಿಲ್ಲ, ಬಟ್ ಈ ಸಿನಿಮಾಗೆ ಮಾತ್ರ ಫ್ಯಾಮಿಲಿ ಜೊತೆ ಕರ್ಕೊಂಡ್ ಬರ್ಬೇಕು ಆ ಥರ ಕೊಟ್ಟವ್ರೆ. ಮುಟ್ ನೋಡ್ಕೊಳಂಗೆ ಸಕ್ಕತ್ತಾಗಿ ಕೊಟ್ಟವ್ರೆ.
ಬ್ರೋ, ಟೋಟಲ್ ಸಾಂಗ್ಸ್ ಹೇಗಿದೆ ಎಲ್ಲ?
ಅಯ್ಯೋ ಸಾಂಗ್ಸು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ಇಲ್ಲಿ ಈ ಸಿನಿಮಾದಲ್ಲಿ ರವಿಚಂದ್ರನ್ ಸ್ವಲ್ಪ ಮೀರ್ಸೋ ಥರ ಕೊಟ್ಬಿಟ್ಟವ್ರೆ. ಯಾಕೆ ರವಿಚಂದ್ರ ಪ್ರೇಮ ಕಥೆ ಸಾಂಗ್ಗಳು ಕೊಟ್ಟವ್ರೆ, ಬಟ್ ಈ ಸಿನಿಮಾದಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ರವಿಚಂದ್ರನ್ ಮೀರ್ಸೋ ಥರ ಕೊಟ್ಬಿಟ್ಟವ್ರೆ. ಬಟ್ ನಾಲ್ಕೈದು ಸಾಂಗ್ ಸಖತ್ ಇಷ್ಟ ಆಯ್ತು, ಇನ್ನೊಂದು ಎರಡು ಸಾಂಗ್ ಸ್ವಲ್ಪ ಡಮ್ಮಿ ಆಯ್ತು. ಬಟ್ ಸಾಧು ಕೋಕಿಲ ಕಾಮಿಡಿ ಅಂತೂ ನೆಕ್ಸ್ಟ್ ಲೆವೆಲು. ಇನ್ನು ರಂಗಾಯಣ ರಘುದಂತೂ ಆ ಭಾಷೆ ಲ್ಯಾಂಗ್ವೇಜ್ ಎಲ್ಲ ಸಖತ್ತಾಗೈತೆ. ಒಂದು ಒಳ್ಳೆ ಸಿನಿಮಾ. ನಾನು ಸಿನಿಮಾಗೆ ಬಂದು ತುಂಬ ತಿಂಗಳಾಗೋಯ್ತು, ನಾಲ್ಕು ತಿಂಗಳು ಆಯ್ತು ಹತ್ತತ್ರ. ಒಂದು ಇವಾಗ ಸಿನಿಮಾ ನೋಡಿ ಅಂದ್ರೆ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಗಣೇಶ್ ಅಣ್ಣ ಸ್ಮೈಲು, ಆ ಡ್ಯಾನ್ಸ್ ನೋಡ್ಬೇಕು ಅಂದ್ರೆ ಥಿಯೇಟ್ರ್ ಬಂದು ನೋಡ್ಬೇಕು, ಎಲ್ಲರೂ ಮೆಚ್ಕೋತೀರಾ. ನಾನು ಯಾವತ್ತಿರೋ ಅಪ್ಪು ಸರ್ ಫ್ಯಾನ್ಸು. ಈ ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಮಸ್ತಾಗಿ ಹಾಕಾರೆ ಡ್ಯಾನ್ಸು, ಆರಾಮಾಗೈತೆ. ಎಲ್ಲ ಆಡಿಯನ್ಸು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡ್ರಪ್ಪ, ಮೆಚ್ಕೋತೀರಾ. ನಿಮ್ಮ ಫ್ಯಾಮಿಲಿ ಆಡಿಯನ್ಸ್ಗಂತೂ ಒಂದು ಒಳ್ಳೆ ಮೆಸೇಜು. ಯಾಕಂದ್ರೆ ಈಗ ಮದುವೆ ಆದ್ಮೇಲೆ ಎಲ್ಲರೂ ಅಮೇರಿಕಕ್ಕೆ, ಅಂಟಾರ್ಟಿಕಕ್ಕೆ ಫಸ್ಟ್ ಏಡ್ಗೆ ಹೋಗ್ತಾರೆ. ಈ ಸಿನಿಮಾದ ಡೈರೆಕ್ಟ್ರು ಅಮೇಶ ಕಳಿಸ್ಬಿಟ್ಟವ್ರೆ. ಅಂದ್ರೆ ಬ್ರೈನ್ ಸ್ವಲ್ಪ ಏಟ್ ಆಗ್ಬಿಟ್ಟು ಅಮೇಶ ಕಳಿಸ್ಬಿಟ್ಟವ್ರೆ. ಅವೆಲ್ಲ ಒಳ್ಳೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಚೆನ್ನಾಗೈತೆ. ಎಲ್ಲ ಬಂದು ನೋಡಿ, ಫ್ಯಾಮಿಲಿ ಸೂಪರ್ ಆಗೈತೆ.
ಓಕೆ,
ಸರ್, ಎಲ್ಲೋ ಕನ್ನಡ ಸಿನಿಮಾಗಳನ್ನ ನೋಡಲ್ಲ ನಾವು, ಆ, ಆ, ಏನು ಜನ ಥಿಯೇಟರ್ಗೆ ಬರಲ್ಲ ಅಂತ ಮಾತಾಡ್ಕೊತಾ ಇದ್ರು.
ಹಾಂ
ಈಗ ನೋಡಿದ್ರೆ ಜನ ಸಾಗರ ಸೇರ್ತಾ ಇದೆ, ಏನ್ ಅನ್ಸುತ್ತೆ?
ಹಾಂ ಸರ್ ನೋಡಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ.
ಭೀಮಾ ಸಿನಿಮಾ ಏನ್ ಸ್ಟಾರ್ಟ್ ಆಗಿದೆ.
ಹೌದು ಹೌದು ಹೌದು, ಕ್ರೌಡ್ ಎಲ್ಲ ಜಾಸ್ತಿ ಆಯ್ತು ಈಗ. ಯಾಕಂದ್ರೆ ಈಗ ನಮ್ಮ ಅಪ್ಪ ಸರ್ ಇಲ್ಲ ಅಂದ್ಬಿಟ್ಟು ನಾವು ಅವ್ರ ಫ್ಯಾನ್ಸ್ ಆಗಿ ಯಾವ ಸಿನಿಮಾ ನಾವು ನೋಡೋದಿಲ್ಲ ಅಂತ ಹೇಳ್ತೀವಲ್ಲ, ಎಲ್ಲ ಬಂದು ಇವತ್ತು ಅವ್ರ ಫ್ಯಾನ್ಸ್ ಡಿ ಬಾಸ್ ಫ್ಯಾನ್ಸ್ ಹೇಳ್ತಾರೆ ನೀವು ನೋಡಲ್ಲ ಅಂತ ಹೇಳಿದ್ರು ಅಂತ. ಬಟ್ ಲಾಸ್ಟ್ ಟೈಮ್ ಭೀಮಾ ಸಿನಿಮಾನು ಅವರು ಬಂದ್ಬಿಟ್ಟು ಸಕ್ಕದಾಗಿ ಎಲ್ಲ ನೋಡಿದ್ರು. ಕೆಲವ್ರು ನೋಡಲ್ಲ ಅಂತಾರೆ, ಬೇಕಾ ಗಾಸಿಪ್ಸ್ ಬೇಕಲ್ಲ, ಬೇಕು ಬೇಕು ಅಂತ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಲ್ಲ ನೋಡ್ಲಿ ಬಿಡ್ರಿ, ದುಡ್ಡಿದ್ದನ್ ಬಂದು ನೋಡ್ತಾನೆ, ಇಲ್ದಿದ್ದನು ಪರೀಕ್ಷೆ ಮಾಡ್ಕೊಂಡು ನೋಡ್ತಾನೆ. ಇಲ್ಲ ಅಂದ್ರೆ ಟಿವಿ ಹಾಕೋ ಗಂಟ ಕಾಯಿರಿ, ಮುಗಿದೋಯ್ತು ಮ್ಯಾಟ್ರು ಅಲ್ಲಿಗೆ. ನೋಡಲ್ಲ ಗಿಡಲ್ಲ ಬಿಟ್ಬಿಡಿ ಅವೆಲ್ಲ. ಒಳ್ಳೆ ಸಿನಿಮಾ ಬಂದಾಗ ಎಲ್ಲ ಬಂದು ನೋಡ್ಬೇಕಷ್ಟೇ. Okay, thank you.
ಹೇಗಿದೆ ಮೂವಿ ಹೇಳಿ? ಎಲ್ಲ ಲವ್ ಸ್ಟೋರಿ ನೋಡ್ತಾ ಇರ್ತಾರೆ, ಈ ಲವ್ ಸ್ಟೋರಿ ಹೇಗೆ ಅನಿಸ್ತು? ತುಂಬಾ ಲವ್ ಸ್ಟೋರಿ ನೋಡಿದ್ರಲ್ಲ ಇವಾಗ, ತುಂಬಾ ಲವ್ ಸ್ಟೋರಿ ನೋಡಿದಾರೆ ಇವಾಗ. ನೀವು ಲವ್ ಮಾಡಿದ್ರಾ? ಲವ್ ಇಂಟ್ರೆಸ್ಟ್ ಇಲ್ವಾ? ಲವ್ ಇಂಟ್ರೆಸ್ಟ್ ಇಲ್ವಾ? ಡೈರೆಕ್ಟ್ ಮದ್ವೆ, ಡೈರೆಕ್ಟ್ ಮದ್ವೆ. ಹೋಗಿ ಸ್ಟೋರಿ ಬಗ್ಗೆ ಅನಿಸ್ತು? ಸಾಂಗು, ಸ್ಟೋರೀಸು?
ಸಿಂಪಲ್ ಆಗಿ ಚೆನ್ನಾಗಿದೆ.
ಫ್ಯಾಮಿಲಿ ನೋಡ್ಬೋದಾ?
ಫ್ಯಾಮಿಲಿ ನೋಡ್ಬೋದು, ಫ್ಯಾಮಿಲಿ ನೋಡೋ ಥರನೇ ಇದೆ.
Thank you.
Ganesh ಅವ್ರು ಹೇಗೆ ಮಾಡಿದ್ದಾರೆ ಮೇಡಮ್?
ಚೆನ್ನಾಗಿದೆ, ಗಣೇಶ್ ಸರ್ ಸೂಪರ್ ಮಾಡಿದ್ದಾರೆ. ಒಳ್ಳೆ ಫ್ಯಾಮಿಲಿ ನೋಡ್ಬೋದು, ಸೂಪರ್ ಸೂಪರ್.
ಮೇಡಮ್ ಹೇಗಿತ್ತು?
ಹೇಗಿದೆ ಬ್ರದರ್?
Really nice, super movie, ಚೆನ್ನಾಗಿದೆ, ತುಂಬಾ ಚೆನ್ನಾಗಿ.
ತುಂಬಾ ಲವ್ ಸ್ಟೋರಿ ಬರುತ್ತೆ, ಈ ಲವ್ ಸ್ಟೋರಿ ಹೇಗೆ ಅನಿಸ್ತು?
ಕನೆಕ್ಟ್ ಆಗುತ್ತೆ, ಚೆನ್ನಾಗಿದೆ.
ಬ್ರದರ್ ಹೇಗಿದೆ?
ಸಖತ್ತಾಗಿದೆ.
ಬ್ರದರ್ ಹೇಗಿದೆ ಮೂವಿ? ಹೇಗಿದೆ?
Super super.
ಏನು ಇಷ್ಟ ಆಯ್ತು?
ಅದ್ರಲ್ಲಿ ಮೂವಿ ಫುಲ್ ಲವ್ ಸ್ಟೋರಿನೇ ಬ್ರೋ, ಸಖತ್ತಾಗಿದೆ.
ತುಂಬಾ ಲವ್ ಸ್ಟೋರಿ ಬರುತ್ತೆ, ಈ ಲವ್ ಸ್ಟೋರಿ ಹೇಗಿದೆ?
ಇಷ್ಟು ಸಖತ್ತಾಗೈತೆ ಬ್ರೋ.
ಮೇಡಮ್ ಹೇಗಿದೆ ಮೂವಿ?
ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗೆ ಅನಿಸ್ತು? ಸ್ಟೋರಿ ಬಗ್ಗೆ?
ಒಳ್ಳೆ ಆಫರ್ ಸಿಗ್ತಿದೆ ಒಂದ್ಸಲ.
ಈ ಥರ ಆಫರ್ ನಿಮಗೆ ಸಿಕ್ಕರೆ ಬಿಡ್ತೀರಾ?
ನಾನು ಎರಡು
ಬ್ರದರ್ ಹೇಗಿದೆ?
ಹೇಳಲ್ಲ, ಒಂದೇ ಭೀಮಾನೇ ಮುಂದೆ.
ಬ್ರದರ್ ಹೇಗಿದೆ?
ಚೆನ್ನಾಗಿತ್ತು ಸರ್ ಸಿನಿಮಾ.
ನಾವಲ್ಲ ಫೋನ್ ಮಾಡ್ತಲ್ಲ.
ಗಣೇಶ್ ಅವ್ರು ಹೇಗೆ ಮಾಡಿದ್ದಾರೆ ಸರ್?
ಒಳ್ಳೆ ಆಕ್ಟಿಂಗ್ ಇದೆ, ಅವಾಗಿಂದಲೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೂಪರ್ ಆಗಿದೆ, ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು.